Renukaswamy ಅವರು ಕೂಡ ಅಶ್ಲೀಲ ಮೆಸೇಜ್ ಗಳನ್ನ ಮಾಡ್ತಿದ್ರು ಎನ್ನುವಂತ ಒಂದು ಸಾಕ್ಷಿ ಈಗ ಒಂದು ನಟಿಯ ಕಡೆಯಿಂದ ಸಿಕ್ಕಿದೆ. ಚೈತ್ರಾ ಪವರ್ಗಲ್ ಅಂತ ಇವರು ಆ ಬಿಗ್ ಬಾಸ್ ಸೀಸನ್ 10ಕ್ಕೂ ಕೂಡ ಆಡಿಷನ್ ಗೆ ಬಂದಿರ್ತಾರೆ. ಆದ್ರೆ ಆ ಬೇಸರದ ವಿಚಾರ ಅವರು ಸೆಲೆಕ್ಟ್ ಆಗಲ್ಲ. ಇವರು ತುಂಬಾನೇ ಆಕ್ಟಿವ್ ಆಗಿರ್ತಾರೆ. ಬೇರೆ ಬೇರೆ ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಾಗಿರ್ಬೋದು, ಕಿರುತೆರೆ ಮತ್ತೆ ಬಾಡಿ ಬಿಲ್ಡಿಂಗ್ ಫಿಟ್ನೆಸ್ ನಲ್ಲಿ ಕೂಡ ತುಂಬಾನೇ ಹೆಸರುವಾಸಿ ಗುರುತಿಸ್ಕೊಂಡಿದ್ದಾರೆ. ಇದೀಗ ಇದೇ ಒಂದು ವಿಚಾರವಾಗಿ ಒಂದು ಸ್ಫೋಟಕ ಮಾಹಿತಿ ಏನಪ್ಪಾ ಅಂದ್ರೆ, ಫೇಕ್ ಅಕೌಂಟ್ ಅನ್ನ ಬಳಸ್ಕೊಂಡು Renukaswamy ಅವರು ಬೇರೆ ಬೇರೆ ಅವರಿಗೆ ಅಶ್ಲೀಲ ಮೆಸೇಜ್ ಗಳನ್ನ ಮಾಡ್ತಾ ಇದ್ರು. ಅದೇ ರೀತಿ ಚೈತ್ರ ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಮೆಸೇಜ್ ಗಳು ಕೂಡ ಬಂದಿದವಂತೆ. ಇವಾಗ ಇವತ್ತು ಇವರು ರಿವೀಲ್ ಅನ್ನ ಮಾಡಿದ್ದಾರೆ. ಯಾಕೆಂದ್ರೆ ಇಷ್ಟು ದಿವಸಗಳ ಕಾಲ ಮುಂಚೆನೆ ಮೆಸೇಜ್ ಬಂದಿತ್ತು, ಆದ್ರೆ ಅವ್ರು ನೋಡ್ಕೊಂಡಿರ್ಲಿಲ್ಲ. ಸೆಂಡ್ ರಿಕ್ವೆಸ್ಟ್ ಅದ್ರಲ್ಲಿ ಇರುತ್ತಲ್ಲ ಇನ್ಸ್ಟಾಗ್ರಾಮ್ ನಲ್ಲಿ, ಸೊ ಅಲ್ಲಿ ನೋಡ್ಕೊಂಡಿರ್ತಾರೆ ಇವತ್ತು. ಸೊ ಎಲ್ರಿಗೂ ಕೂಡ ಈಗ ಎಲ್ರು ಕೂಡ ಅದರ ವಿಚಾರವನ್ನು ಕೂಡ ಶೇರ್ ಮಾಡ್ಕೋತಾ ಇದ್ದಾರೆ ಚೈತ್ರ ಅವರು. ಈ ರೀತಿಯ ಒಂದು ಮೆಸೇಜ್ ಈ ರೀತಿಯ ಒಂದು ಅಕೌಂಟ್ ನಲ್ಲಿ ನನಗೂ ಕೂಡ ಬಂದಿದೆ ನೋಡಿ ಅನ್ನುವಂತ ಮಾತನ್ನು ಕೂಡ ತಿಳಿಸ್ತಾ ಇದ್ದಾರೆ. ಬಹಳಷ್ಟು ರೀತಿಯ ಒಂದು ಶಾಕಿಂಗ್ ಅಂತ ಹೇಳ್ಬೋದು. Renukaswamy ಪ್ರಕರಣಕ್ಕೆ ದಿನದಿಂದ ದಿನಕ್ಕೆ ಒಂದು ಟ್ವಿಸ್ಟ್ ಗಳು ಕೂಡ ಸಿಗುತ್ತಿದೆ. ಏನಾಗುತ್ತೆ, ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡೋಗಿ ಚಿತ್ರಹಿಂಸೆನ ಕೊಡ್ತಾರೆ, ಎಲ್ಲವೂ ಕೂಡ ಗೊತ್ತು. ನಂತರ ಈಗ ಜೈಲ್ಗೆ ಹೋಗಿದ್ದಾರೆ ಕಂಪ್ಲೀಟ್ ಎಲ್ಲಾ ಟೀಮ್ ಮೆಂಬರ್ಸ್. ಈಗ ದರ್ಶನ್ ಅವರು ಕೂಡ ಅಷ್ಟೇನೆ 14 ಜೂನ್ 4ನೇ ತಾರೀಕು ತನಕ ಅಲ್ಲೇ ಇರ್ಬೇಕಾಗುತ್ತೆ. ಮತ್ತೊಮ್ಮೆ ನಂತರ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಯಾವಾಗ ಬೇಲ್ಗೆ ಅಪ್ಲೈ ಮಾಡಿದ್ರು ಕೂಡ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕು. ಒಟ್ಟಿನಲ್ಲಿ ಒಂದು Renukaswamy ವಿಚಾರವಾಗಿ ಇದೀಗ ಚೈತ್ರ ಅವರು ಕೂಡ ವಾಯ್ಸ್ ರೈಸ್ ಮಾಡಿದ್ದು ನೋಡಿ, ನನಗೂ ಕೂಡ ಈ ರೀತಿಯ ಒಂದು ಮೆಸೇಜ್ ಅನ್ನ ಬಂದಿದೆ ಹಾಗೆ ಹೀಗೆ ಅಂತೆಲ್ಲ ಒಂದು ವಿಚಾರವನ್ನು ಕೂಡ ತಿಳಿಸಿದ್ದಾರೆ.